ಅವ್ನ್ ಹೊರಗಡೆ ಹೋಗ್ಬಿಡ್ಲಿ, ಅವನು ಬೈಕ್ ಕಂಡೆ ಹೋಗ್ಬಿಡ್ಲಿ, ಅವನು ಇದೇನ್ ಮೈವಳಿ ಅಂತ ಬೈಕ್ ಕಂಡು ಹೋಗ್ಬಿಡ್ಲಿ. ಆದ್ರೆ ಒಂದ್ ಐದತ್ತು ವರ್ಷ ಅಂತ ಖಂಡಿತವಾಗ್ಲೂ ಇನ್ನೊಂದ್ಸರಿ ಬರಬೇಕು, ಇನ್ನೊಂದ್ಸರಿ ಬೇಕು ನನಗೆ ಅನ್ನೋ ಇಚ್ಛೆ ಬರುತ್ತೆ. ಆ ಇಚ್ಛೆನ ತುಂಬುತ್ತೆ ಮೈವಳಿ.
ಓಕೆ.
ಅದಕ್ಕೆ ಮಣ್ಣೊಳಗಡೆ ನಾವು ಉಳ್ಕೋಬೇಕು. ಹೋಗಿ ಮಣ್ಣೊಳಗಡೆ ಉಳ್ಕೊಂಡ್ರೆ ಸತ್ಯಯುಗಕ್ಕೆ ಬೇಕಾದ ಅಂತ ಅಂಶನ ಈ ಮಣ್ಣು ಕೊಡುತ್ತೆ ಸರ್. ನಾನು ಆತ್ಮದಿಂದ ಬಿಟ್ಟು ಹೋಗ್ತೀನಿ, ದೇಹನ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ, ಆತ್ಮದಲ್ಲಿ ನಾನು ಮತ್ತೆ ಇನ್ನೊಂದ್ಸರಿ ಹುಡ್ತೀನಿ, ಅಥವಾ ನಾನು they direct ಆಗಿ ನಾನು ದೇವಲೋಕಕ್ಕೆ ಹೋಗ್ಬಿಡ್ತೀನಿ, ಸಾಧ್ಯನೇ ಇಲ್ಲ ಅದು. ಯೋಗದಿಂದನೋ ಧ್ಯಾನದಿಂದನೋ ಜ್ಞಾನದಿಂದನೋ ಅಲ್ಲ, ಪ್ರತಿಯೊಂದು ಒಂದೇ ಮಾರ್ಗ ಇದೆ. ಆ ಮಾರ್ಗ ಇಟ್ಕೊಳ್ಳಿ. ಆ ಮಾರ್ಗ ಇಟ್ಕೊಂಡ್ರೆ ನಿಜವಾಗ್ಲೂ ನಾವು ಸತ್ವವಾಗಿರುವಂಥ ಬೀಜ ಆಗ್ತೀವಿ. ಸತ್ವವಾಗಿ ಉಳ್ಕೊಂಡು ಬೀಜ ಆಗಿ ಉಳ್ಕೊಂಡ್ರೆ ನಾವು ಮಣ್ಣಲ್ಲಿ ಏನೇನಿದೆ ಗೊತ್ತಾ ಸರ್? ಈ ಭೂಮಿನಲ್ಲಿ ಏನೇನಿದೆ ಹೇಳಿ ಸರ್? ನಮಗೆ ಬಂಗಾರ ಮಣ್ಣಲ್ಲಿದೆ, ಆದ್ರೆ ನಾವು ಬಂಗಾರ ತಿಂತಿದೀವಿ, ನಿಮಗೆ ಗೊತ್ತಾ? ಹೆಂಗ್ ತಿಂತಿದೀವಿ ಅಂತಂದ್ರೆ ಒಂದು ಬೀಜದಲ್ಲಿ ಬಂಗಾರದ ಅಂಶ ಇರುತ್ತೆ, ಅದು ತಗೊಳುತ್ತೆ. ಒಂದು ಮರ ಇರುತ್ತೆ, ಏನ್ ಮಾಡುತ್ತೆ, ಗಂಧದ ಮರ ಇದೆಯಲ್ಲ, ಆ ಗಂಧ ನೋಡಿ ಸೃಷ್ಟಿನಲ್ಲಿ ತುಂಬಾನೇ ಇದೆ ಸರ್. ನೋಡಿ, ಒಂದು ನಾಲ್ಕು ಮರ ತಗೊಂತೀನಿ ನಾನು ಉದಾಹರಣೆಗೆ. ಇಲ್ಲಿ ಗಂಧದ ಮರ ಇದೆ, ಇಲ್ಲಿ ಕಬ್ಬಿನ ಮರ ಇದೆ, ಇಲ್ಲಿ ಒಂದು ವಿಷದ ಮರ ಇದೆ, ಇಲ್ಲೊಂದು ಬೇವಿನ ಮರ ಇದೆ. ನಾಲ್ಕು ಮರ ಇದಾವಲ್ವಾ? ನಾಲ್ಕು ಮರ ಭೂಮಿನಲ್ಲೇ ತಾನೇ ಇರೋದು. ಒಂದ್ ಹೆಜ್ಜೆ ಅಲ್ಲಾಡ್ತಾವ, ಒಂದ್ ಹೆಜ್ಜೆ ಅಲ್ಲಾಡಲ್ಲ. ಆದ್ರೆ ಗಂಧ ಗಂಧನೇ ತಗೊಳುತ್ತೆ, ಸಿಹಿ ಸಿಹಿನೇ ತಗೊಳುತ್ತೆ, ವಿಷ ವಿಷನೇ ತಗೊಳುತ್ತೆ, ಬೇವು ಬೇವಿನೇ ತಗೊಳುತ್ತೆ, ಒಂದ್ ಹೆಜ್ಜೆ ಅಲ್ಲಾಡ್ದಂಗೆ. ಹಂಗಾರೆ ಯೋಚನೆ ಮಾಡಿ ಅದಕ್ಕೆ ಏನೇನ್ ಬೇಕು ಅದು ಮಾತ್ರ ತಗೊಳುತ್ತೆ, ಇದಕ್ಕೆ ಏನೇನ್ ಬೇಕು ಅದು ತಗೊಳುತ್ತೆ. ಹಂಗೆ ಹಂಗೆ ತಗೊಂಡು ಕೊಡ್ತಾ ಇತ್ತಲ್ಲ ನಮಗೆ. ಹಂಗೆ ಮಣ್ಣಿನಲ್ಲಿ ಏನೇನಿದೆ ಗೊತ್ತಾ ಸರ್? ಬಂಗಾರದ ಅಂಶ ಇದೆ, ಕಬ್ಬಿಣ ಅಂಶ ಇದೆ, ಮಣ್ಣಿನ ಅಂಶ ಇದೆ, ಎಲ್ಲ ಇದಂತ ಬೆಳ್ಳಿ ಅಂಶ ಇದೆ, ಎಲ್ಲ ಅಂಶ ಇದೆಯಲ್ಲ. ಆದ್ರೆ ನಾವು ಡೈರೆಕ್ಟ್ ಆಗಿ ತಿನ್ನಕ್ಕಾಗುತ್ತಾ ತಗೊಂಡು? ಆದ್ರೆ ಅದಕ್ಕೆ ಆದಂತ ಒಂದು ಹಣ್ಣುಗಳು, ಅದಕ್ಕೆ ಆದಂತ ಊಟ, ಅದಕ್ಕೆ ಆದಂತ ಗೆಡ್ಡೆ ಗೆಣಸುಗಳು ತಿಂದ್ರೆ ಆ ಗೆಡ್ಡೆ ಗೆಣಸುಗಳ ಮುಖಾಂತರ, ಹಣ್ಣಿನ ಮುಖಾಂತರ ನಮಗೆ ಕಬ್ಬಿಣ ಅಂಶ ಬರುತ್ತೆ, ಬಂಗಾರದ ಅಂಶ ಬರುತ್ತೆ, ಹೌದಾ ಇಲ್ವಾ? ಹಂಗೆ ಎಲ್ಲಾ ಗಿಡ ಮೂಲಿಕೆಯಿಂದ, ಗಿಡಗಳಿಂದ ನಾವು ಹಣ್ಣು ಹಂಪಲಿಂದ ನಾವು ಒಂದೊಂದು ಫಲನ, ಮಣ್ಣಲ್ಲಿರುವಂತ ಫಲವತ್ತನ ಫಲನ ನಾವು ತಂದು ತಿಂತೀವಲ್ಲ, ಈ ಭೂಮಿಗೆ ಏನಕ್ಕೆ ಬಂದಿದೀವಿ ಅಂತ ಬಿಟ್ಟು ಪ್ರಪಂಚಕ್ಕೆ ಯಾರಿಗಾನ ಗೊತ್ತಿದ್ಯಾ? ಈ ಭೂಮಿಗೆ ಏನಕ್ಕೆ ಬಂದಿದಾರೆ ಗೊತ್ತಾ? ಮೇಲೆ ಮಾ ಸದ್ಯ ಲೋಕದಲ್ಲಿ, ಅದು ಆ ಲೋಕದಲ್ಲಿ ದೇವ ಮಹಾಸಭೆನಲ್ಲಿ ಏನಾಗುತ್ತೆ, ಭೂಮಿನ ಉಂಟು ಮಾಡ್ತಾ ಇದ್ದೀನಿ, ಆ ಭೂಮಿನಲ್ಲಿ ಸತ್ಯಯುಗಕ್ಕೆ ಬೇಕಾದಂತ ಸತ್ವನ ಇಟ್ಟಿದ್ದೀನಿ. ಆ ಸತ್ಯಯುಗ ಬೇಕು ಅಂದ್ರೆ ಎಲ್ರೂ ಮಣ್ಣಿಗೆ ಹೋಗ್ರಿ, ಮಣ್ಣಿಗೆ ಬಂದ್ರೆ ಮಾತ್ರ ಆ ಸತ್ಯಯುಗಕ್ಕೆ ಬೇಕಾದಂತ ಸತ್ವ ಸಿಗುತ್ತೆ ಅಂತ ಬಿಟ್ಟು ಹೇಳ್ತಾರೆ. ಅವಾಗ ನಾವೆಲ್ಲ ಆ ಸತ್ಯಯುಗಕ್ಕೆ ಬೇ ಹೋಗ್ಬೇಕು, ಆ ಮಣ್ಣಿನಲ್ಲಿರೋ ಅಂಶ ತಿನ್ಬೇಕು ಅಂತ ಓಡ್ ಬಂದಿರೋದು ನಾವೆಲ್ಲ, ಜಗಳ ಆಡ್ಕೊಂಡ್ ಬಂದಿರೋದು ನಾವು. ನಾವು ಹೋಗ್ತೀವಿ ನಾವು ಹೋಗ್ತೀವಿ ಕಳ್ಸ್ಕೊಡ್ರಿ ಕಳ್ಸ್ಕೊಡ್ರಿ ಅಂತ ಬಿಟ್ಟು ಸತ್ಯಯುಗದಲ್ಲಿ ಜಗಳ ಆಡ್ಕೊಂಡ್ ಬಂದಿರೋದು ನಾವು ಈ ಲೋಕಕ್ಕೆ. ಹಂಗೆ ಬಂದು ಇಲ್ಲಿ ಮರ್ತ್ ಈ ಪ್ರಪಂಚನ ನೋಡಿ ಮರ್ತ್ಬಿಟ್ವಿ. ಆದ್ರೆ ಈ ಸತ್ಯಯುಗಕ್ಕೆ ಬೇಕಾದಂತ ಅಂಶ ಎಲ್ಲಿದೆ ಅಂದ್ರೆ ಮಣ್ಣಲ್ಲಿದೆ ಸರ್. ಅದಕ್ಕೆ ಮಣ್ಣೊಳಗಡೆ ನಾವು ಉಳ್ಕೋಬೇಕು. ಹೋಗಿ ಮಣ್ಣೊಳಗಡೆ ಉಳ್ಕೊಂಡ್ರೆ ಸತ್ಯಯುಗಕ್ಕೆ ಬೇಕಾದ ಅಂತ ಅಂಶನ ಈ ಮಣ್ಣು ಕೊಡುತ್ತೆ ಸರ್. ಈ ಮಣ್ಣಲ್ಲಿ ಏನ್ ಕಂಗ್ ಕಬ್ಬಣ ಇದೆ, ಬಂಗಾರ ಇದೆ, ಮಾಂಸ ಎಲ್ಲ ಇದೆಯಲ್ಲ, ಅದೆಲ್ಲದು ಎಲ್ಲಿ ಕೊಡ್ತತೆ ಅಂತ ಈಗ ನಾವು ಹಣ್ಣಿನ ಮುಖಾಂತರ ಸಾಕ್ಷಿಯಾಗಿ ಹಣ್ಣಿನ ಮುಖಾಂತರ ಗೆಡ್ಡೆ ಗೆಣಸಿನ ಮುಖಾಂತರ ತಿಂತಾ ಇದೀವಿ. ಹಂಗೆ ತಿಂದ್ರೆ ಈ ಪ್ರಾಪಂಚಿಕ ದೇಹಕ್ಕೆ ಮಾತ್ರ ಬೇಕು ಗೆಡ್ಡೆ ಗೆಣಸಿನ ಮುಖಾಂತರ. ಆದ್ರೆ ನಾವು ಡೈರೆಕ್ಟ್ ಆಗಿ ನಾವು ಮಣ್ಣೊಳಗಡೆ ಸೇರ್ಕೊಂಡ್ರೆ ಆ ಹೆಂಗೆ ಮರಕ್ಕೆ ಬೀಜಕ್ಕೆ ಬೀಜಕ್ಕೆ ಗೆಡ್ಡೆ ಗೆಣಸಿಗೆ ಹೆಂಗೆ ಅಂಶ ಕೊಡುತ್ತೋ ಹಂಗೆ ನಮಗೆ ಆ ಅಂಶ ಕೊಡೋದಕ್ಕೆ ಕಾಯ್ತಾ ಐತೆ ಮಣ್ಣು. ಆ ರೀತಿ ನಮ್ಮ ಮಣ್ಣು ಒಳಗಡೆ ಉಳ್ಕೊಂಡ್ರೆ ನಾವು ನಾವು ಉಳ್ಕೊಂಡು ಗಟ್ಟಿ ಬೀಜ ಆಗಿ ಉಳ್ಕೊಂಡ್ರೆ ನಾವು ಸರ್ವ ಸಂ ಅಂಶನೂ ಭೂಮಿನಲ್ಲಿರುವಂತ ನಮಗೆ ಕೊಡುತ್ತೆ. ಆ ಆ ಅಂಶನ ತಗೊಂಡು ಎಲ್ಲಿಗೆ ಅಂತಂದ್ರೆ ಆ ಸತ್ಯಯುಗಕ್ಕೆ ನಾವು ಬೀಜ ಹಾಕ್ತಿವಿ, ಆ ಸತ್ಯಯುಗಕ್ಕೆ ನಾವು ಇದಾಗ್ತೀವಿ. ಅದಕ್ಕೋಸ್ಕರ ಮಣ್ಣೊಳಗೆ ಉಳ್ಕ ನೀನು. ಅದಕ್ಕೆ ಈ ದೇಹಾನ ದೇವಾಲಯ ಕಟ್ಟಿರೋದು ಇದು. ದೇಹನ ಬಿಟ್ಟು ಹೋಗ್ಬಿಡ್ತೀವಿ ನಾವು, ಬಿಟ್ಟು ಹೋಗ್ಬಿಡ್ತೀವಿ ಅಂತ ಹೇಳ್ತೀವಿ. ಏನಕ್ಕೆ ಸರ್ ಬಿಟ್ಟು ಹೋಗ್ತೀರಾ? ಇಂಥ ದೇಹನ ಯಾಕೆ ಸರ್ ಬಿಟ್ಟು ಹೋಗ್ತೀರಾ? ಈ ಅಂಶನ ರೆಡಿ ಮಾಡ್ಕೊಳ್ಳಿ. ಈ ಅಂಶನ ರೆಡಿ ಮಾಡ್ಕೊಂಡು ಜೀವಾತ್ಮಕ್ಕೆ ಕೊಡಿ, ಒಳಗಡೆ ಇಟ್ಕೊಂಡು ಮಣ್ಣೊಳಗಡೆ ಇಟ್ಕೊಂಡು. ಅವಾಗ ಆ ಜೀವ ಬರ ಯಾರು ಬೇಕು, ಯಾರು ಉಳ್ಸ್ಕೊಂಡಿರ್ತಾರ ಅವ್ರು ತಗೊಂತಾರೆ, ಅವ್ರ ಕರ್ತವ್ಯ ಅದು. ಏನಕ್ಕೆ ಉಳಿಸಿದಾರೆ ಅಂತ ನಾನು ನಮ್ಗಂತೂ ನಮ್ ಕೈಲಂತೂ ಉಳ್ಕೊಳಕ್ ಆಗೋದಿಲ್ಲ. ಯಾರೋ ಉಳಿಸಿದ್ರು, ನೀನ್ ಗಟ್ಟಿ ಆಗಿದ್ಕೆ ಬೀಜನ ಗಟ್ಟಿ ಮಾಡ್ಕೊಂಡು ಉಳಿಸಿದ್ರು ಅವ್ರು. ಉಳಿಸ್ಕೊಂಡಿರೋರು ಗೊತ್ತಿರಲ್ವಾ ಎತ್ಕೋಬೇಕಂತ ಬಿಟ್ಟು. ಅವ್ರು ಎತ್ಕೊಳೋ ತನಕ ಈ ದೇಹ ಬೇಕೇ ಬೇಕು. ನಾವಾಗಿ ನಾವು ಈ ದೇಹನ ಯಾವ ರೀತಿಯಾಗಿ ಈ ಯೋಗ ಮಾಡೋ, ಧ್ಯಾನ ಮಾಡೋ, ತಪ್ಪ ಇದು ಮಾಡೋ, ಈ ದೇಹನ ಬಿಟ್ಟು ಹೋಗ್ತೀವಿ, ಈ ದೇಹ ಇದು ಸಿಪ್ಪೆ, ಇದು ಉಪಯೋಗ ಇಲ್ಲ, ಇದು ಈ ದೇಹ ಅನ್ನೋದು ಏನು ಇಲ್ಲ, ಸಿಪ್ಪೆ ಅಂತ ಹೇಳ್ತಾರೆ. ಹೆಂಗೆ ಸರ್ ಸಿಪ್ಪೆ ಆದ್ರಿ ನೀವು? ಯಾವಾಗ ಸಿಪ್ಪೆ ಆದ್ರಿ ನೀವು? ಯಾವಾಗ ಸಿಪ್ಪೆ ಆಗ್ಬೇಕು ಅಂತಂದ್ರೆ, ನಾವು ಒಂದು ಬಾಳೆಹಣ್ಣು ತಿಂತೀವಿ, ನಾವು ಬಾಳೆಹಣ್ಣು ತಿಂದು ಅದನ್ನ ಅನುಭವಿಸಿದ್ಮೇಲೆ ಸಿಪ್ಪೆ ಆಗುತ್ತದು. ಅಲ್ಲಿ ತನಕ ಸಿಪ್ಪೆ ಆಗಲ್ಲ, ಅದು ಬಾಳೆಹಣ್ಣೆ ಆಗಿರುತ್ತೆ. ಕರೆಕ್ಟ್ ತಾನೆ? ಒಪ್ಕೊಂತೀರಲ್ಲ?
ನಾನು ಕೊಳ್ತೋಗುತ್ತೆ.
ಕೊಳ್ತಾಗದಲ್ಲ, ಅದು ಸಿಪ್ಪೆ ಅಂತ ಹೇಳೋದೇ ಇಲ್ಲ, ಅದನ್ನ ಬಾಳೆಹಣ್ಣೆ ಅಂತ ಹೇಳ್ತೀವಿ. ಯಾವಾಗ ನಾವು ಅಂಶ ತಗೊಂಡ್ ತಿಂದಾಗ ಅದನ್ನ ಬಿಸಾಕ್ತಿವಿ, ಅದನ್ನ ಸಿಪ್ಪೆ ಅಂತ ಹೇಳ್ತೀವಿ. ಹಂಗಾರೆ ಮನುಷ್ಯನಿಗೆ ಉಪಯೋಗ ಆದ್ಮೇಲೆ ಅದು ಸಿಪ್ಪೆ ಆಯ್ತು. ಹಂಗೆ ನಮ್ಮನ್ನ ಸೃಷ್ಟಿ ಮಾಡಿದಾರೆ ಯಾರೋ ಒಬ್ರು, ಅವ್ರು ಬಂದು ಆತ್ಮ ತಗೊಳೋ ತನಕ ಇದು ಸಿಪ್ಪೆ ಆಗಿರಲ್ಲ, ಇದು ದೇಹನೇ ದೇಗುಲವಾಗಿರುತ್ತೆ. ದೇಗುಲವಾಗಿ ಮಣ್ಣೊಳಗಡೆ ಇದ್ದು ಶೇಖರಣೆ ಆಗಿರುವಂತ ಮಣ್ಣಲ್ಲಿರುವಂತ ಅಂಶನೆಲ್ಲ ತಗೊಂಡು ಶೇಖರಣೆ ಮಾಡ್ಕೋಬೇಕು. ಅಲ್ಲಿ ತನಕ ಸಿಪ್ಪೆ ಆಗಿರ್ಲೇಬೇಕು, ಈ ಸಿಪ್ಪೆ ಬೇಕೇ ಬೇಕು. ಅವರು ಬಂದು ಎಲ್ಲದನ್ನು ಯಾವಾಗ ಬರ್ತಾರ ಅವರು? ಯಾರನ್ನೋ ಬಂದಾಗ ಒಂದು ಒಂದು ಹೊಲ ಅಂತಂದಾಗ ಎಳೆ ಇದಿರ್ಬೇಕಾರೆ ಅದಿರ್ಬೇಕಾರೆ ಕೊಯ್ತಾರ ಓನರು? ಅದು ಪೂರ ಫಲಕ್ ಬಂದಾಗ ನನ್ನ ಕೊಯ್ಯೋದಲ್ವಾ? ಹಂಗೆ ಎಲ್ಲದು ಒಂದೇ ಸರಿ ಫಲಕ್ ಬರ್ಬೇಕು ಅಂತ ಕೊಯ್ತಾರೆ, ಹೌದಲ್ಲ? ಎಲ್ಲದು ಒಂದ್ಸಲಿ ಫಲಕ್ ಬರ್ಬೇಕಂತ, ಹಂಗೆ ಎಲ್ಲಾದು ಒಂದು ಫಲಕ್ ಬರ್ಬೇಕಂತ ವೆಯ್ಟ್ ಮಾಡ್ತಾ ಇದಾರೆ. ಆ ಫಲಕ್ ಬಂದ ಮೇಲೆ ಅವ್ರು ಬಂದು ಸ್ವೀಕಾರ ಮಾಡ್ಕೊ ತಗೊಂತಾರೆ. ಅವ್ರು ತಗೊಳೋ ತನಕ ನೀವು ದೇಹದ ಒಳಗಡೆ ಇನ್ನ ಇರ್ಬೇಕು ನೀವು. ಅವ್ರೆಲ್ಲ ಹೇಳ್ತಾರೆ ಅಲ್ಲಿ ಇರ್ಬೇಕು ನೀವು, ಮಣ್ಣೊಳಗಡೆ ಇರಕ್ ಹೇಳಿದಾರೆ. ಅದಕ್ಕೇನೆ ಸತ್ಯ ಅಲ್ಲಿ ದೇವ ಮಹಾಸಭೆನಲ್ಲಿ ನಡೆದಿರೋದೇನು, ಈ ಮಣ್ಣಲ್ಲಿದೆ ಸತ್ವ, ಹೋಗಿ ನಿನ್ ಮಣ್ಣಲ್ಲಿ ಹೋಗಿ ಉಳ್ಕೊಂಡು ತಗೊಂಬ ಹಂಗ ಹೇಳಿರೋದು. ನಾನು ಆತ್ಮದಿಂದ ಬಿಟ್ಟು ಹೋಗ್ತೀನಿ, ದೇಹನ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ, ಆತ್ಮದಲ್ಲಿ ನಾನು ಮತ್ತೆ ಇನ್ನೊಂದ್ಸರಿ ಹುಡ್ತೀನಿ, ಅಥವಾ ನಾನು they direct ಆಗಿ ನಾನು ದೇವಲೋಕಕ್ಕೆ ಹೋಗ್ಬಿಡ್ತೀನಿ, ಸಾಧ್ಯನೇ ಇಲ್ಲ ಅದು. ಡೈರೆಕ್ಟ್ ಆಗಿ ನಾನು ದೇವಲೋಕಕ್ಕೆ ಹೋಗ್ಬಿಡ್ತೀನಿ, ಸಾಧ್ಯನೇ ಇಲ್ಲ. ಈ ದೇಹದೊಳಗೆ ಉಳ್ಕೊಂಡ್ಲೇಬೇಕು. ವೇದದ ವೇದದ ಇದು ಸಾಕ್ಷಿ, ಇದು ಯಾವ್ದು ಬೇರೆ ಸಾಕ್ಷಿ ಅಲ್ಲ, ಇದು ವೇದ ಸಾಕ್ಷಿ. ನೀನ್ ಉಳ್ಕೋ, ಉಳ್ಕೊಂಡು ಮಣ್ಣೊಳಗಡೆ ಹೋಗು. ಭೂಮಿ ತಾಯಿಯಾಗಿ ಕಾಪಾಡ್ತಾ ಇದ್ದಾಳೆ, ಗರ್ಭದಲ್ಲೇ ಇಳು ಉಳ್ಕೊ ನೀನು. ಆ ಗರ್ಭದಲ್ಲಿ ಉಳ್ಕೊಂಡ್ರೆ ನಿನಗೆ ಮುಂದಿನ ಸತ್ಯಯುಗಕ್ಕೆ ನೀನು ಉಪಯೋಗ ಆಗ್ತೀಯ ಅನ್ನೋದು ಕೇಳಕ್ ಹೋಗ್ತಿರೋದು. ಆ ಗರ್ಭದ ಅದಕ್ಕೇನೆ ಎಲ್ಲಾ ಜಾತಿಗಳು ಬಂದಿದ್ದು. ಮೈವಳಿ ಉಂಟಾಗಿರೋದು ಅದಕ್ಕೋಸ್ಕರನೇ, ನಿನ್ನನ್ನ ಬೀಜ ಮಾಡ್ಲಿಕ್ಕೋಸ್ಕರನೇ ಮೈವಳಿ ಉಂಟಾಗೈತೆ. ಇವತ್ತು ಹೇಳ್ತೀನಿ ಸೀಕ್ರೆಟ್ ಕೇಳ್ಕೊಳ್ಳಿ, ಏನಕ್ಕೆ ಮೈವಳಿ ಉಂಟು ಉಂಟು ಮಾ ಇದಾಯ್ತು ಅಂತ ಕೇಳಿದ್ರಲ್ಲ, ನನಗೆ ತೃಪ್ತಿ ಆಗಿರೋಂಥ ಆನ್ಸರ್ ಸಿಕ್ಕಿಲ್ಲ ಅಂತ. ನಿಮ್ಮನ್ನ ಮಣ್ಣೊಳಗಡೆ ಹಾಕ್ಲಿಕ್ಕೆ ಹಾಕಿ ಇಡ್ ಮಾಡೋದಕ್ಕೆ ಸತ್ವವನ್ನ ಕೊಡುವಂತ ಭೂಮಿ ಅದು.
ಪ್ರತಿಯೊಬ್ಬರಿಗೂ ಗಟ್ಟಿ ಬೀಜ ಮಾಡುವಂತ ಭೂಮಿ. ಆ ಗಟ್ಟಿ ಬೀಜ ಮಾಡ್ಲಿಕ್ಕೆ ದಿನಾನು ನಡೆಯುತ್ತೆ ಅಲ್ಲಿ ಪ್ರೇಯರು. ದಿನಾ ಅಲ್ಲಿ ನಮ್ಮನ್ನ ಗಟ್ಟಿ ಬೀಜವಾಗಿ ಮಾಡೋಕೆ ದಿನ. ಅದಕ್ಕೆ ನಾವೆಲ್ಲದು ಬಿಟ್ಟಲ್ಲಿ ಕುತ್ಕೊಂಡಿರೋದು, ನಾವು ಗಟ್ಟಿ ಬೀಜ ಆಗ್ಬೇಕು ಅಂತ ಪ್ರತಿ ದಿನ ಬೇಡ್ತಾ ಇರೋದು, ಪರಮಾತ್ಮ ನನ್ನನ್ನ ಗಟ್ಟಿ ಮಾಡು. ಅಲ್ಲಿ ಕೂತ್ಕೊಂಡು ನಾವೇನ್ ಧ್ಯಾನ ಯೋಗ ಪನ್ನಗಲ್ ನಮ್ಮ ಕೈಲಿ ಮಾಡಕ್ಕಾಗಲ್ಲ. ನಾನೇನ್ ಮಾಡಿದ್ವಿ, ಅಪ್ಪ ತಂದೆ ಅಂತ ಹೋದ್ವಿ, ಅವ್ರು ಮಾಡ್ತಾರೆ ಅಂತ ಗೊತ್ತಾಯ್ತು, ಅವರೇ ಅಂತ ಗೊತ್ತಾಯ್ತು, ಅವ್ರು ಗೊತ್ತಾದ ತಂದೆ ಅಂತ ಕೂತ್ಕೊಂಡ್ವಿ. ಅವ್ರು ನಮ್ಮನ್ನ ದಿನ ಪ್ರತಿನಿತ್ಯ ಕೊಳಲಿನ ಮುಖಾಂತರ ಆ ಶಕ್ತಿ, ಆ ಕೊಳಲು ಊದ್ತಾರೆ, ಏನು ಕೂತಾರೆ ಕೊಳಲು, ನೀವು ವಿಡಿಯೋದಲ್ಲಿ ತೋರಿಸಿದ್ರಲ್ಲ, ಕೊಳಲು ಏನು ಕೂತಾರೆ, ಅವ್ರಿಗೆ ನಮ್ಮ ಹತ್ರ ಗಾಳಿ ಜಾಸ್ತಿ ಐತೆ ಅಂತ ಊದ್ತಾ ಇದಾರ, ಏನ್ ತಿಳ್ಸಕ್ಕೆ ಅಂತ ಊದ್ತಾರೆ, ಅಲ್ಲಿ ಏನು ಅಲ್ಲಿ ಆ ಕೊಳಲಿನಲ್ಲಿ ಏನೋ ಶಕ್ತಿ ಐತೆ, ಅದು ಟೈಮ್ ಕೊಡ್ಬೇಕು ಸರ್.
ಹ್ಮ್
ಎಲ್ಲದನ್ನು ಒಂದೇ ದಿನದಲ್ಲಿ ಬಂದ್ಬಿಟ್ಟು ನೋಡ್ಕೊಂಡ್ ಬರಕ್ಕಾಗಲ್ಲ. ಇವಾಗ ಚಂದ್ರವಳ್ಳಿ ಬಂದ್ಬಿಟ್ರಿ, ಚಂದ್ರವಳ್ಳಿ ಏನ್ ನೋಡಿದ್ರಿ ನೀವು, ಕಣ್ಣಿಗೆ ಹಿಂಗ್ ಕಾಣ್ತೈತೆ. ಆದ್ರೆ ನಾನು ನಿಮಗೆ ಕರ್ಕೊಂಡು ಹೋಗಿ ಟೈಮ್ ಕೊಟ್ರೆ ಗುಹೆಗಳನ್ನ ತೋರಿಸ್ತೀನಿ, ಯಾರ್ಯಾರು ಇದ್ರು ಅಂತ ತೋರಿಸ್ತೀನಿ, ಯಾರ್ಯಾರು ಇಲ್ಲಿದ್ರು ಎಂತೆಂತ ತಪಸ್ ಮಾಡಿದ್ರ ಅಂತ ನಿಮ್ಗೆ ತೋರಿಸ್ತೀನಿ ದೇವಸ್ಥಾನ, ಅವಾಗ ಗೊತ್ತಾಗುತ್ತೆ ನಿಮಗೆ. ಹಂಗೆ Meivazhi ಒಂದು ದಿನ ಬಂದು ಕಣ್ಣಲ್ಲಿ ನೋಡಿದ್ರೆ ಬರಗಲ್ಲ, ಬರಲ್ಲ. ಅಟ್ಲೀಸ್ಟ್ ಒಂದು ಟೂ ಡೇಸ್ ಮಿನಿಮಮ್ ಇದ್ರೆ ಸತ್ಯ ಅಂತ ಒಂದ್ ಸ್ವಲ್ಪ ಒಂದು ತಿಳ್ಕೊಂತೀರಾ.
ಓಕೆ.
ಎಷ್ಟು ತಿಳ್ಕೊಂತೀರಾ ಗೊತ್ತಾ ನೀವು Meivazhiಗೆ ಬಂದ್ರೆ ಹೋಗ್ಬಿಟ್ಟು ತಿಳ್ಕೊಂಡು ಕರೆಕ್ಟಾಗಿ ವಿಚಾರ ತಿಳ್ಕೊಂಡು ಹೋಗ್ಬಿಟ್ರೆ ಐದು ವರ್ಷ ಅಲ್ಲ ಹತ್ತು ವರ್ಷ ಆದ್ರೂ ಮತ್ತೆ ರಿಟರ್ನ್ ಬರಬೇಕು ಅನ್ನೋ ಇಚ್ಛೆ ಬರೋಂತ ಒಂದು ನಾಲೆಡ್ಜ್ ಬರುತ್ತೆ ಸರ್ ನಿಮಗೆ.
ಹ್ಮ್
ಅವ್ನು ಹೊರಗಡೆ ಹೋಗ್ಬಿಡ್ಲ, ಅವನು ಬೈಕ್ ಕಂಡೆ ಹೋಗ್ಬಿಡ್ಲ, ಅವನು ಇದೇನ್ Meivazhi ಅಂತ ಬೈಕೊಂಡು ಹೋಗ್ಬಿಡ್ಲಿ. ಆದ್ರೆ ಒಂದು ಐದತ್ತು ವರ್ಷ ಅಂತ ಖಂಡಿತವಾಗ್ಲೂ ಇನ್ನೊಂದ್ಸರಿ ಬರಬೇಕು, ಇನ್ನೊಂದ್ಸರಿ ಬೇಕು ನನಗೆ ಅನ್ನೋ ಇಚ್ಛೆ ಬರುತ್ತೆ. ಆ ಇಚ್ಛೆನ ತುಂಬುತ್ತೆ Meivazhi.
ಓಕೆ.
ಯಾಕೆ ಅಂತಂದ್ರೆ ಅದು ಸಿಗ್ತಾ ಇರೋದು ಆತ್ಮಕ್ಕೆ ಸಿಗ್ತಾ ಇರೋದು.
ಹ್ಮ್
ಆತ್ಮಕ್ಕೆ ಸಿಗ್ತಾ ಇರೋದಕ್ಕೆ ಆತ್ಮ ದೇಹ ಬೈಬೋದು, ಏ ಅದೇನು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಬೈಬೋದು. ಆದ್ರೆ ಒಂದಿನಲ್ಲ ಒಂದಿನ ಆತ್ಮಕ್ಕೆ ಗೊತ್ತಾಗುತ್ತದು, ಅದ್ ಅದೇನೇ ಅದೇನೇ ಸತ್ಯ, ಅಲ್ಲಿಗೆ ಹೋಗು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಹೋಗಿ ಬಂದೇ ಬರ್ತೀವಿ ಒಂದ್ಸಲ ಎಲ್ಲ ಒಂದ್ಸರಿ. ನೀವು ಒಂದ್ಸರಿ ಬಂದಲ್ಲಿ ನೋಡು, ಈ ವಿಚಾರ ತಿಳ್ಕೊಂಡು ಕರೆಕ್ಟ್ ಆದ ವಿಚಾರ ವಿಚಾರ ತಿಳ್ಕೊಂಡೆ ಹೋದ್ರೆ ಗೊತ್ತಲ್ಲ, ವಿಚಾರ ತಿಳ್ಕೊಂಡು ಬಂದ್ರಿ ಅಂದ್ರೆ ಖಂಡಿತವಾಗ್ಲೂ ಇನ್ನೊಂದ್ಸರಿ ಬರಕ್ ಬರಂಗ್ ಮಾಡತ್ತದು. ಅದು ಅಲ್ಲಿ ಸ ಅಲ್ಲಿರುವಂತ ಸತ್ಯ.
ಓಕೆ.
ಬೇರೆ ಇನ್ನೇನು ನಮಗೇನು ಮೋಡಿ ಮಾಡಲ್ಲ, ಎಂಥದ್ದು ಮಾಟ ಮಂತ್ರ ಮಾಡಲ್ಲ, ಎಂಥದ್ದು ಮಾಡಲ್ಲ. ಇನ್ನೊಂದ್ಸರಿ ಬರಂಗ್ ಮಾಡ್ಕೋಬೇಕು ಬರಂಗ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಡಿಕ್ಟ್ ಮಾಡ್ತಾರಲ್ಲ, ಗಾಂಜಾ ಓಡಿಸಿ ಅಡಿಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಆ ರೀತಿ ಅಡಿಕ್ಟ್ ಅಲ್ಲ. ನಿಮಗೆ ಆ ವಿಚಾರ ತಿಳಿಸರೆ ಖಂಡಿತವಾಗ್ಲೂ ಅಲ್ಲಿಗೆ ಬರ್ಬೇಕು ಅಂತ ವಿಚಾರ ಗೊತ್ತಾಗುತ್ತೆ. ಇದು ಸತ್ಯ.
ಓಕೆ, ಅಲ್ಲಿ ಯಾವುದು ಧರ್ಮ ಪ್ರಚಾರ ಅನ್ನೋದಿಲ್ಲ.
ಯಾ ಧರ್ಮ ಪ್ರಚಾರ ಜಾತಿ ಪ್ರಚಾರ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ.
ನಿಮ್ ನಿಮ್ ಧರ್ಮ, ನಿಮ್ ನಿಮ್ ಜಾತಿ ನೀವು ಫಾಲೋ ಮಾಡಿ.
ನಿಮ್ಮ ಜಾತಿನಲ್ಲಿ ನೀವು ಒರಿಜಿನಲ್ ಆಗಿ ಅಷ್ಟೇ.
ಹ್ಮ್
ನಾನೀಗ ಸತ್ಯವಾಗಿ ಹೇಳ್ತೀನಿ, ನಿಜವಾದಂತ ಈಡಿಗ ಅಂತ ಹೇಳ್ತೀನಿ ನಾನು. ನಿಜವಾದಂತ ಈಡಿಗ ಎದೆ ತಟ್ಟಿ ಹೇಳ್ತೀನಿ ನಾನು. ಏನು ನಾನು ನಿಜ ಈಡಿಗ ನಾನು. ಯಾರೋ ಸುಳ್ಳು ಹೇಳ್ಬೋದು, ಅವನ ಜಾತಿ ಬೇರೆ ಆಗಿರ್ಬೋದು, ಮತ ಬೇರೆ ಆಗಿರ್ಬೋದು, ಅದು ಯಾವ್ದೋ ಗುರು ಇಟ್ಕೊಂಡಿದೆ ಅಂತ ಬಿಟ್ಟು ಯಾವುದೇ ಗುರುನ ಇಟ್ಕೊಂಡ್ರು ನಾನು ನಿಜ ಈಡಿಗ ಆಗಿದ್ದೀನಿ ಅಂತ ಹೆಮ್ಮೆ ಅಂತ ಹೇಳ್ಕೊತೀನಿ. ಯಾರನ್ನ ಹೇಳ್ಕೊತಾರ ಹಂಗೆ? ನಾನು ನಿಜ ಈಡಿಗ ಆಗಿದ್ದೀನಿ sir.
Okay, yes sir.
hmm.